ಇವತ್ತಿನ ಸಂಚಿಕೆಯಲ್ಲಿ ಮಹಾಬಲ ಮತ್ತು ಚಂದನ, ಆರ್ಯ ದಾಸ್ ಮತ್ತೆ ಒಳಗೆ ಬರ್ತಾರೆ. ಕಾಳೆ ಅವರು ಕೇಳ್ತಾರೆ, ಏನಂತ ಡಿಸೈಡ್ ಮಾಡಿದ್ರಿ ಅಂತ. ಆವಾಗ ಮಹಾಬಲ ಹೇಳ್ತಾನೆ, ನನ್ನ ಮಗಳು ನನ್ನ ಜೊತೆ ಬರೋಕ್ಕೆ ಒಪ್ಕೊಂಡಿದ್ದಾಳೆ ಸರ್ ಅಂತ ಹೇಳ್ತಾನೆ. ಅವಳ ಕಂಡೀಷನಿಗೂ ನಾವು ಒಪ್ಕೊಂಡಿದ್ದೀವಿ ಸರ್ ಅಂತ ಮಹಾಬಲ ಹೇಳ್ತಾನೆ. ಅದಕ್ಕೆ ಇನ್ಸ್ಪೆಕ್ಟರು, ಹಾಗಾದ್ರೆ ಅವ್ರನ್ನ ಸೈನ್ ಮಾಡಿ ಕಳಿಸಿ ಅಂತ ಹೇಳ್ತಾರೆ. ಚಂದನ ಒಂದು ಸ್ವಲ್ಪ ಒಂದು ನಿಮಿಷ ಸರ್ ಅಂತ ಹೇಳ್ತಾಳೆ ಇನ್ಸ್ಪೆಕ್ಟರಿಗೆ. ಚಂದನ, ನನ್ನ ಕಂಡೀಷನ್ ಏನುಂಟೋ ಅದು ಇನ್ಸ್ಪೆಕ್ಟರ್ ಮುಂದೆಯೇ ಹೇಳಿ, ಮತ್ತು ನನಗೆ ಯಾವ ಕಾರಣಕ್ಕೂ ಮದುವೆಗೆ ಒಪ್ ಒತ್ತಾಯ ಮಾಡಬಾರ್ದು ಅಂತ ಇನ್ಸ್ಪೆಕ್ಟರ್ ಮುಂದೆಯೇ ಹೇಳಿ ಅಂತ ಹೇಳ್ತಾರೆ. ಅಷ್ಟು ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀವು ಇಷ್ಟೋ ತನಕ ಏನು ಮಾತಾಡಿದ್ರಿ, ಒಂದು ಇದಕ್ಕೆ ನಿರ್ಧಾರಕ್ಕೆ ಬಂದಿಲ್ವಲ್ಲ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ ಕಾಳೆ ಅವರು. ಚಂದನನಪ್ಪ ಚಂದು, ಬಾ ಮನೆಗೆ ಹೋಗೋಣ, ಮನೆಗೆ ಹೋದ್ಮೇಲೆ ನೀನು ಹೆಂಗೆ ಹೇಳ್ತೀಯ ಹಾಗೆ ಕೇಳ್ತೀನಿ ಅಂದಾಗ ಚಂದನ ಇದ್ದವಳು, ಇಲ್ಲ, ಏನೇ ಆದರೂ ಪೊಲೀಸರು ಮುಂದೆನೇ ಆಗಬೇಕು, ಇಲ್ಲೇ ನಿಮ್ಮ ನಿರ್ಧಾರ ತಿಳಿಸಿ ಅಂತ ಹೇಳ್ತಾರೆ. ಆವಾಗ ದಾಸ್, ಅಪ್ಪನಿಗೆ ಬಿ ಪಿ ಇರೋದು ಗೊತ್ತಲ್ಲ ಚಂದನ, ಅವರು ರಾತ್ರಿಯಿಂದ ಕಣ್ಣು ಮುಚ್ಚಿ ಮಲಗಿಲ್ಲ, ಬಾ ಒಂದು ಸಲ ಮನೆಗೆ ಹೋಗೋಣ ಅಂದಾಗ ಚಂದನ ಇದ್ದವಳು, ನಿಮ್ಮ ಮೇಲೆ ಯಾರ ಮೇಲೂ ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾಳೆ. ಪೊಲೀಸವರು ಇನ್ಸ್ಪೆಕ್ಟರ್ ಕಾಳೆ ಅವ್ರು ಹೇಳ್ತಾರೆ, ನೀ ಅವಳಿನ್ನೂ ಚಿಕ್ಕ ಮಗು ಅಲ್ಲ, ನೀವು ಹೇಳ್ದಂಗೆ ಅವರಿಗೂ ಗೊತ್ತಾಗುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಕಾಳೆ ಅವರು ಚಂದನಂಗೆ, ನೀನು ಏನು ಡಿಸೈಡ್ ಮಾಡ್ತೀವೋ ಅದೇ ನಿರ್ಧಾರ ಅಮ್ಮ ಅಂತ ಹೇಳ್ತಾರೆ. ಚಂದನ ಹೇಳ್ತಾರೆ, ಇವ್ರು ಹಿಂಗೆ ಹೇಳಿ ಮನೆಗೆ ಹೋದ ತಕ್ಷಣ ಅವನ ಜೊತೆನೇ ಮದುವೆ ಮಾಡಿಸಿದ್ರೆ ನಾನೇನು ಮಾಡಲಿ ಸರ್, ಹಾಗಾಗಿ ಅವರು ಇಲ್ಲೇ ಈಗನೇ ನಿಮ್ಮ ಮುಂದೆನೇ ಒಪ್ಪಿಗೆ ಕೊಡಬೇಕು ಅಂದಾಗ ಪೊಲೀಸರು ಕೇಳ್ತಾರೆ, ಏನು ರೀ ಮಾಡ್ತೀರಾ ಅಂತ. ಚಂದನ ಹೇಳ್ತಾಳೆ, ಸರ್ ಇವ್ರು ಯಾವ ಕಾರಣಕ್ಕೂ ನಾನು ಮದುವೆ ಆಗಲ್ಲ ಇವನ್ನ, ಅಪ್ಪ ಅದನ್ನು ನಾನು ಮದುವೆ ಮಾಡಿಸಲ್ಲ ಅಂತ ನಿಮ್ಮ ಮುಂದೆ ಹೇಳಬೇಕು ಅಂತ. ಆವಾಗ ಇನ್ಸ್ಪೆಕ್ಟರ್ ಮಹಾಬಲ್ ಅವ್ರು ಏನು ಮಾಡ್ತೀರ ಅಂದಾಗ ಅವನೇನು ಮಾತಾಡಲ್ಲ, ಮೌನ ಆಗಿರ್ತಾನೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇವರು ಮೌನವಾಗಿರೋದು ನೋಡಿದರೆ ನಿಂಗೆ ಈಗ ಹಿಂಗಂದು ಹೋಗಿ ಮನೆಗೆ ಹೋದ ತಕ್ಷಣ ಮದುವೆ ಮಾಡಿಸೋ ಪ್ಲ್ಯಾನಲ್ಲಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯ ಇದ್ದವನು, ಹೌದು ಸರ್ ಮಾಡಿಸೇ ಮಾಡಿಸ್ತಾರೆ, ಅದಕ್ಕೆ ತಾನೇ ನಾನು ಆಸ್ಟ್ರೇಲಿಯಾದಿಂದ ಬಂದಿದ್ದು, ನನ್ನ ಬಗ್ಗೆ ಯಾರೂ ಯೋಚನೆ ಮಾಡ್ತಾನೆ ಇಲ್ಲ ಅಂದಾಗ ಇನ್ಸ್ಪೆಕ್ಟರಿಗೆ ತುಂಬ ಸಿಟ್ಟು ಬರುತ್ತೆ. ಆವಾಗ ಚಂದನಂಗೆ ಇನ್ಸ್ಪೆಕ್ಟರ್ ಕೇಳ್ತಾರೆ, ನೀನು ಮನೆಗೂ ಹೋಗಲ್ಲ ಅಂದರೆ ಎಲ್ಲಿಗೆ ಹೋಗ್ತೀಯಮ್ಮ ಅಂದಾಗ, ನಾನು ಬೆಂಗಳೂರಿಗೆ ಹೋಗ್ತೀನಿ ಸರ್, ಪಿ ಜಿಲಿ ಇರ್ತೀನಿ, ಜಾಬ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಆರ್ಯ ಇದ್ದವನು, ಸುಳ್ಳು ಹೇಳ್ತಿದ್ಯಾ ನೀನು, ಈ ಡ್ರೈವರ್ ಜೊತೆ ಓಡೋಗಿ ಮಜಾ ಮಾಡ್ತೀಯ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟರಿಗೆ ಸರಿ ಸಿಟ್ಟು ಬಂದು ಅವನಿಗೊಂದು ಎರಡು ಬಾರಿಸ್ತ್ರಿ ಅಂತ ಹೇಳ್ತಾರೆ. ಚಂದನ ಹೇಳ್ತಾಳೆ, ಸರ್ ನಾನು ಪಿ ಯು ಸಿಲಿ ಫಸ್ಟ್ ರ್ಯಾಂಕ್ ಬಂದೆ ಸರ್, ನಾನು ಬೆಂಗಳೂರಲ್ಲಿ ಓದಬೇಕು ಅಂತಿದ್ದೆ, ಆದರೆ ನಮ್ಮಪ್ಪ ಬೇಡ ಅಂತ ಹೇಳಿದ್ದಕ್ಕೆ ಚಿಕ್ಕಮಂಗ್ಳೂರಲ್ಲೇ ಯಾವುದೋ ಕಾಲೇಜಲ್ಲಿ ಓದಿಸಿದ್ರು, ಆದರೂ ಪರವಾಗಿಲ್ಲ ಸರ್, ವಿದ್ಯಾಭ್ಯಾಸ ಮುಖ್ಯ ಅಂದ್ಕೊಂಡು ನಾನು ಅಲ್ಲೇ ಓದಿ ಗೋಲ್ಡ್ ಮೆಡಲಿಸ್ಟ್ ತಗೊಂಡೆ ಸರ್, ಯೂನಿವರ್ಸಿಟಿಗೆ ಫಸ್ಟ್ ಬಂದೆ ಸರ್, ಇನ್ನೂ ಹೈಯರ್ ಸ್ಟಡಿ ಮಾಡಬೇಕು ಅಂತಿದ್ದೆ ಸರ್, ಆದರೆ ನಮ್ಮ ಮನೇಲಿ ಮದುವೆ ಮಾಡಬೇಕು ಅಂತ ಒತ್ತಾಯ ಮಾಡಿದರು ಸರ್. ನನಗೊಂಚೂರು ಇಷ್ಟ ಇರಲಿಲ್ಲ, ನಾನು ಮೊದಲಿಂದನೂ ಹೇಳಿದೆ ಸರ್. ಅದು ನೋಡಿದರೆ ನನ್ನನ್ನು ಮದುವೆ ಆಗೋ ಹುಡುಗಾರು ನನ್ನನ್ನು ಅರ್ಥ ಮಾಡ್ಕೊಳ್ತಾನೆ ಅಂದರೆ ಅವನು ಒಂದು ಹತ್ತು ನಿಮಿಷ ನನ್ನ ಮಾತು ಕೇಳೋಕ್ಕೆ ತಾಳ್ಮೆ ಇಲ್ಲ ಸರ್. ಇನ್ನು ಇನ್ನು ನನ್ನ ಲೈಫ್ನ ಇವನ ಕೈಗೆ ಕೊಡಬೇಕಾ ಸರ್, ಹೇಳಿ ನೀವೇ ಹೇಳಿ ಅಂದಾಗ ಆರ್ಯ ಇದ್ದವನು ನನ್ನನ್ನು ಇಷ್ಟು ಇನ್ಸಲ್ಟ್ ಮಾಡ್ತಿದ್ದೀಯ ಅಂದಾಗ ಮತ್ತೆ ಕಾಳೆ ಅವರಿಗೆ ತುಂಬ ಸಿಟ್ಟು ಬರುತ್ತೆ. ಆವಾಗ ಇನ್ಸ್ಪೆಕ್ಟರ್ ಕಾಳೆ ಅವರು ಹೇಳ್ತಾರೆ, ಮಂಗನಿಗೆ ಮೆಡಿಟೇಷನ್ ಮಾಡಿದರೂ ಸರಿಯಾಗಲ್ಲ ಅಂಥವ್ನು ಇವನು ಅಂತ ಆರ್ಯನಿಗೆ ಹೇಳ್ತಾರೆ. ಆರ್ಯ ಸುಮ್ಮನೆ ಹೋಗ್ತಾರೆ. ಆವಾಗ ಚಂದನನಪ್ಪ ಹರಿ ನೋಡಿ, ನೀನು ಇಂಥವನಂತ ಗೊತ್ತಾಗಿದ್ದರೆ ನಮ್ಮ ಮನೆಗೆ ಸೇರಿಸ್ತಿರ್ಲಿಲ್ಲ ಅಂತ ಹೊಡೆಯೋಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಚಂದನ ಅಡ್ಡ ಬಂದು, ಅಪ್ಪ ನಿಲ್ಲಿಸಿ, ನನಗೆ ಹೊಡೆದವನಿಗೆ ನೀವು ಯಾವುದೇ ರೀತಿ ಏನೂ ಹೇಳಲಿಲ್ಲ, ಆದರೆ ನನ್ನ ಜೀವನ ಉಳಿಸೋರಿಗೆ ನೀನು ಬೈತಿದ್ದೀಯ ಅಂತ ಹೇಳ್ತಾರೆ. ಆವಾಗ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ ಕಾನ್ಸ್ಟೇಬಲ್ ಅವರು, ನೋಡಿ ಸರ್, ಇದು ಪಕ್ಕ ಪ್ರೀತಿನೇ, ಜೀವನನೇ ಉಳಿಸಿದ್ದಾನೆ ಅಂತ ಹೇಳ್ತಿದ್ದಾರೆ, ಇದು ನಿಜವಾಗಿಯೂ ಪ್ರೀತಿ ಸರ್ ಅಂತ ಹೇಳ್ತಾರೆ. ದಾಸ್ ಇದ್ದವನು ಹೇಳ್ತಾನೆ, ಏನು ಚಂದನ ಮನೆ ಬಿಟ್ಟ ತಕ್ಷಣ ಮಾತು ಕಲ್ತಿದ್ಯಲ್ಲ, ಸುಮ್ಮನೆ ಬಾ ಮನೆಗೆ ಅಂತ ಹೇಳ್ತಾರೆ. ಆವಾಗ ಚಂದನನೂ ಹೇಳ್ತಾನೆ, ಯಾಕೆ ಮಗಳೇ, ನಮಗೇನು ಕಮ್ಮಿ ಆಗಿದೆ, ಕೂತು ತಿನ್ನುವಷ್ಟು ಆಸ್ತಿ ಇರುವಾಗ ಇನ್ಯಾಕೆ ದುಡಿಯೋಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಆವಾಗ ಆರ್ಯ ಇದ್ದನು, ಇವಳು ಮಾತು ಏನು ಸರ್ ಕೇಳ್ತಿದ್ದೀರ, ಬನ್ನಿ ಎಳ್ಕೊಂಡು ಹೋಗಿ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆವಾಗ ಕಾಳೆಯವರಿಗೆ ಮತ್ತೆ ಸಿಟ್ಟು ಬರುತ್ತೆ, ದಾಸು ಹೊಡಿಯೋಕ್ಕೆ ಹೋಗ್ತಾರೆ. ಆವಾಗ ಚಂದನ್ ಹೇಳ್ತಾರೆ, ಸರ್ ಇವರಿಂದ ಇವ್ರ ಜೊತೆ ನನ್ನನ್ನು ಕಳಿಸ್ಬೇಡಿ ಸರ್, ಪ್ಲೀಸ್ ಸರ್, ನೀವೇ ಏನಾದ್ರು ಒಂದು ನ್ಯಾಯ ಕೊಡಿಸಿ ಸರ್ ಅಂತ ಕಾಳೆ ಅವರಿಗೆ ಹೇಳ್ತಾನೆ ಹೇಳ್ತಾಳೆ ಚಂದನ. ಮಹಾಬಲಂಗೆ ಸಿಟ್ಟು ಬರುತ್ತೆ, ದಾಸ್ ಕಾರ್ ಓಪನ್ ಮಾಡು, ಹೆಂಗೆ ಇವಳು ಬರಲ್ಲ ನೋಡೋಣ ಅಂತ ಹೇಳ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಕಾಳೆ ಅವರು ಏನು ದೌರ್ಜನ್ಯ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಮಹಾಬಲ ಹೇಳ್ತಾನೆ, ನಾನು ಇಷ್ಟೋ ತನಕ ತಾಳ್ಮೆಯಿಂದ ಇದ್ದೆ, ನನ್ನ ಇನ್ಫ್ಲುಯೆನ್ಸ್ ನಿಮಗೆ ಗೊತ್ತಿಲ್ಲ, ನಾನು ಇಷ್ಟೋ ತನಕ ನಿಮ್ಮದು ಯೂನಿಫಾರ್ಮ್ಗೆ ಗೌರವ ಕೊಟ್ಟಿದ್ದು ಅಂತ. ಆವಾಗ ಕಾಳೆ ಅವ್ರ ಕಾಳೆ ಅವ್ರು ಹೇಳ್ತಾರೆ, ಏನು ಇನ್ಫ್ಲುಯೆನ್ಸ್ ಇದ್ದರೆ ಕಾನೂನನ್ನ ಕೊಂಡ್ಕೋಬೋದು ಅಂತ ಹೇಳಿದ್ದೀರಾ, ಹುಡುಗ ಆಗಲಿ ಹುಡುಗಿ ಆಗಲಿ ಇಬ್ಬರು ಮೇಜರು, ಕಾಪಾಡಿ ಅಂತ ನಮ್ಮ ಹತ್ರ ಬಂದಿದ್ದಾರೆ, ಕಾಪಾಡೋದು ನನ್ನ ಕರ್ತವ್ಯ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ದಾಸ್ ಇದ್ದವನು, ಅಪ್ಪ ನಾವಿನ್ನೂ ಹೀಗೆ ಇದ್ದರೆ ಆಗಲ್ಲ ಅಂತ ಹೇಳ್ತಾನೆ. ಮಹಾಬಲ ಇದ್ದವನು, ಈ ಮಹಾಬಲ ಅಂದರೆ ಯಾರು, ಅವನ ಇನ್ಫ್ಲುಯೆನ್ಸ್ ಹೇಗಿರುತ್ತೆ ಅಂತ ನೋಡ್ತೀರಿ ಅಂತ ಫೋನ್ ತಗೊಂಡು ಹೊರಗೆ ಹೋಗ್ತಾನೆ. ಆರ್ಯ ಇದ್ದವನು, ಹೌದು ಅಂಕಲ್, ನಮ್ಮ ಡ್ಯಾಡಿಗೆ ಹೇಳಿದ್ರೆ ಇವ್ರನ್ನೆಲ್ಲ ಈಗ ಸಸ್ಪೆಂಡ್ ಮಾಡ್ತಾರೆ ಅಂತ ಅವನು ಹೊರಗೆ ಹೋಗ್ತಾರೆ, ದಾಸು ಹೊರಗೆ ಹೋಗ್ತಾನೆ. ಮಹಾಬಲ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆರ್ಯ ಹೇಳ್ತಾನೆ, ಹೆಂಗಾರು ಮಾಡಿ ಅವಳನ್ನ ಕರ್ಕೊಂಡು ಹೋಗಲೇಬೇಕು ಅಂತ. ದಾಸ್ ಹೇಳ್ತಾರೆ, ಇನ್ನು ಅರ್ಧ ಗಂಟೆಗೆ ಅವಳನ್ನ ಕರ್ಕೊಂಡು ಹೋಗೋಣ, ಏನು ಟೆನ್ಷನ್ ಮಾಡ್ಕೋಬೇಡಿ ಅಂತ. ಈ ಕಡೆ ಇನ್ಸ್ಪೆಕ್ಟರ್ ಕಾಳೆಯವರು ಯೋಚನೆ ಮಾಡ್ತಿರ್ತಾರೆ, ಚಂದನ ಮತ್ತು ಹರಿ ಮಾತಾಡ್ತಿರ್ತಾರೆ, ಮೇಡಮ್ ನೀನು ನೀವೇನು ಯೋಚನೆ ಮಾಡಬೇಡಿ ಅಂತ. ಅಷ್ಟೊತ್ತಿಗೆ ಚಂದನ ಇದ್ದವಳು, ನನ್ನನ್ನು ಅವ್ರ ಜೊತೆ ಕಳಿಸ್ಬೇಡಿ, ಹೆಂಗಾರು ಮಾಡಿ ಇಲ್ಲೇ ಉಳ್ಕೊಳಂಗೆ ಮಾಡಬೇಕು ಅಂತ ಚಂದನ ಹೇಳ್ತಾ ಇರ್ತಾಳೆ.
ಹರಿ ಹೇಳ್ತಾನೆ, ಏನು ಯೋಚನೆ ಮಾಡಬೇಡಿ ಮೇಡಮ್, ಪೊಲೀಸರು ಇದ್ದಾರಲ್ಲ, ಹೆಂಗಾರು ಸೇವ್ ಮಾಡ್ತಾರೆ ಅಂದಾಗ ಚಂದನ ಹೇಳ್ತಾರೆ, ನಿಮಗೆ ನಮ್ಮಪ್ಪನ ಬಗ್ಗೆ ಗೊತ್ತಿಲ್ಲ, ಅವರು ಇನ್ಫ್ಲೂಯೆನ್ಸ್ ಮಾಡಿ ಪೊಲೀಸರೇ ನಮ್ಮ ವಿರುದ್ಧ ತಿರುಗಂಗೆ ಮಾಡ್ತಾರೆ ಅಂದಾಗ ಹರಿ ಚಂದನನ ಕೈ ಇಟ್ಕೊಂಡು, ಮೇಡಮ್ ನಾನು ನನ್ನ ನಂಬಿ ನೀವು ಬಂದಿದ್ದೀರಾ, ನಿಮಗೆ ಯಾವತ್ತೂ ನನ್ನ ಪ್ರಾಣ ಇರೋ ತನಕ ಮೋಸ ಮಾಡಲ್ಲ, ನಿಮ್ಮನ್ನು ಹೆಂಗಾರು ಮಾಡಿ ಬೆಂಗಳೂರಿಗೆ ಕರ್ಕೊಂಡೋಗಿ ನಿಮ್ಮ ಕನಸನ್ನ ನನಸು ಮಾಡೋ ಜವಾಬ್ದಾರಿ ನಂದು ಅಂತ ಹೇಳ್ತಾರೆ. ಇದನ್ನೆಲ್ಲ ಕಾಳೆಯವರು ಮತ್ತು ಕಾನ್ಸ್ಟೇಬಲ್ ನೋಡ್ತಾ ಇರ್ತಾರೆ. ಚಂದನ ಹರಿ ಮೇಲೆ ಕೈ ಇಟ್ಟು, ನಾನೇನಾದ್ರು ಮನೆಗೆ ಹೋಗಿದ್ರೆ ಬದುಕೇ ಇರಲ್ಲ ಅಂದಾಗ ಹರಿನೂ ಹೇಳ್ತಾನೆ, ನೀವಿಲ್ಲ ಅಂದರೆ ನಾನು ಇರ್ತೀನ ಮೇಡಮ್, ನಾನು ಸತ್ತಂಗೆ ಅಂತ ಹೇಳ್ತಿರ್ತಾನೆ. ಇದೆಲ್ಲ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ನೋಡಿ ಅವರವರೇ ಮಾತಾಡಿ ಹರಿನ ಕರೀತಾರೆ. ನಿನ್ನ ಹತ್ರ ಚೂರು ಮಾತಾಡಬೇಕು ಅಂತ ಹೊರಗೆ ಕರ್ಕೊಂಡು ಹೋಗ್ತಾರೆ ಹರಿನ ಕಾನ್ಸ್ಟೇಬಲ್. ಇನ್ಸ್ಪೆಕ್ಟರ್ ಕಾಳೆ ಅವರು, ಚಂದನ ನಿನ್ನ ಹತ್ರ ಮಾತಾಡಬೇಕು ಕೂರಮ್ಮ ಅಂತ ಹೇಳ್ತಾರೆ. ಚಂದನ ಹೇಳ್ತಾರೆ, ಸರ್ ನಾನಂತೂ ಯಾವ ಕಾರಣಕ್ಕೂ ಅವ್ರ ಜೊತೆ ಹೋಗಲ್ಲ ಅಪ್ಪನ ಜೊತೆ ಅಂದಾಗ ಕಾಳೆಯವ್ರು ಹೇಳ್ತಾರೆ, ಗೊತ್ತಿಲ್ಲಮ್ಮ ಎಲ್ಲಿಂದ ಇನ್ಫ್ಲೂಯೆನ್ಸ್ ಮಾಡಿ ನಿಮ್ಮಪ್ಪ ಎಲ್ಲಿಂದ ಎಲ್ಲಿಂದ ಫೋನ್ ಬರುತ್ತೋ ಗೊತ್ತಿಲ್ಲ, ಅವಾಗ ನಾವೇನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕಿಲ್ಲ ಸರ್ ನಾನು ಹೋಗಲ್ಲ, ನಾನು ಹರಿ ಜೊತೆ ಬೆಂಗಳೂರಿಗೆ ಹೋಗಬೇಕು, ನಾನು ಓದಬೇಕು ಸರ್ ಅಂತ ಹೇಳ್ತಾರೆ. ಆವಾಗ ಕಾಳೆಯವ್ರು ಹೇಳ್ತಾರೆ, ಅವನನ್ನು ಹೆಂಗಮ್ಮ ನಂಬ್ಕೊಂಡು ಬಂದೆ ನೀನು, ಅವನ ಮನೆ ಎಲ್ಲಿ, ಮನೇಲಿ ಎಷ್ಟು ಜನ ಇದ್ದಾರೆ ಏನೂ ಗೊತ್ತಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಈ ಕಡೆ ಕಾನ್ಸ್ಟೇಬಲು ಹರಿ ಹತ್ರ ಮಾತಾಡ್ತಿರ್ತಾರೆ. ಅವಾಗ ಅವ್ರು ಹೇಳಿದ್ದಕ್ಕೆ ನಾನು ಕರ್ಕೊಂಬಂದೆ ಸರ್, ಯಾರಾದ್ರು ಅಂಥ ಸೈಕೋ ಜೊತೆ ಮದುವೆ ಮಾಡಿಸ್ತಾರಾ ಸರ್ ಅಂತ ಅಲ್ಲೂ ಅವನು ಮಾತಾಡ್ತಾ ಇರ್ತಾನೆ. ಚಂದನ ಹೇಳ್ತಾರೆ, ಸರ್ ಅವರಿಗೋಸ್ಕರ ನಾನು ಏನು ಬೇಕಂದ್ರೂ ಮಾಡ್ತೀನಿ, ಏನು ಮಾಡಬೇಕು ಹೇಳಿ ಸರ್ ಅಂತ. ಈ ಕಡೆ ಕಾನ್ಸ್ಟೇಬಲ್ ಸಹ ಹರಿಗೂ ಏನು ಮಾಡಬೇಕು ಸರ್, ಅವ್ರು ಒಳಗೆ ಹಾಕಬಾರ್ದು ಅಂದರೆ ನಾವೇನು ಮಾಡಬೇಕು ಅಂತ. ಆವಾಗ ಇಬ್ಬರಿಗೂ ಹೇಳ್ತಾರೆ, ನೀನು ಅವಳನ್ನ ಮದುವೆ ಆಗಬೇಕು, ನೀನು ಅವನನ್ನು ಮದುವೆ ಆಗಬೇಕು ಅಂತ. ಹರಿ ಮದುವೆಗೆ ಒಪ್ಕೊಳ್ತಾನೆ. ಅವ್ರ ಅಪ್ಪನಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂದರೆ ಸರಿ ಸರ್ ನಾನು ಒಪ್ಕೊಳ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಕಾಳೆ ಅವರಿಗೆ I G ಕಡೆಯಿಂದ ಫೋನ್ ಬರ್ತಾನೆ ಇರುತ್ತೆ. ಆಗ ಚಂದನಂಗೆ ಹೇಳ್ತಾರೆ, ನೋಡಮ್ಮ ನಿಮ್ಮಪ್ಪ ಅಷ್ಟು ಪಕ್ಕ ಇನ್ಫ್ಲೂಯೆನ್ಸ್ ಮಾಡಿ ಎಲ್ಲರಿಂದನೂ ಫೋನ್ ಮಾಡಿಸ್ತಾ ಇದ್ದಾರೆ, ನೀನೇ ಈಗ ಏನು ಅಂತ ನಿರ್ಧಾರ ತಗೋಬೇಕು ಅಂತ. ಅಷ್ಟೊತ್ತಿಗೆ ಹರಿ ಬಂದು ನಂದೇನಿಲ್ಲ ಸರ್, ನನಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗ ಚಂದನ ಸರ್ ಇಲ್ಲ ಸರ್ ನಾನು ಮದುವೆ ಆಗಲ್ಲ ಅಂದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ನಿಮ್ಮಪ್ಪ ತೋರಿಸಿದ ಹುಡುಗನ ಜೊತೆ ಅಲ್ಲಮ್ಮ, ಈ ಹುಡುಗನ ಜೊತೆ ಅಂತ ಹೇಳೋಷ್ಟೊತ್ತಿಗೆ ಮತ್ತೆ ಕಾಳೆ ಅವರಿಗೆ ಮತ್ತೊಂದು ಕಡೆಯಿಂದ ಫೋನ್ ಬರುತ್ತೆ. ಚಂದನ ಮಾತ್ರ ಇಲ್ಲ ಸರ್ ನಾನಂತೂ ಮದುವೆ ಆಗಲ್ಲ ಅಂದಾಗ ಮತ್ತೆ I G ಕಡೆಯಿಂದ ಫೋನ್ ಬಂದು ಕಾಳೆಯವರು ಹೇಳ್ತಾರೆ, ಏನು ನಿಮ್ಮಪ್ಪ ನೋಡಿದರೆ ಎಲ್ಲರಿಂದ ಫೋನ್ ಮಾಡಿಸ್ತಿದ್ದಾರೆ, ನೀನು ನೋಡಿದರೆ ಮದುವೆ ಆಗಲ್ಲ ಅಂತ ನನ್ನ ಬಿ ಪಿನ ಹೈ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ನಮಗೆ ಬೇರೆ ಏನೂ ಕೆಲಸ ಇಲ್ವಾ, ನಿಮ್ಮದೇ ಒಂದು ನೋಡೋದ ಅಂತ. ಅಷ್ಟೊತ್ತಿಗೆ ಹರಿ ಇದನ್ನು ಸರ್ ನಾನು ಅವ್ರ ಹತ್ರ ಮಾತಾಡಿಸಿ ಒಪ್ಕೊಂಡು ಬರ್ತೀನಿ ಅಂತ ಇಬ್ಬರು ದೇವಸ್ಥಾನದ ಹತ್ರ ಹೋಗ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.